ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ. ಸುಧಾಕರ್ ಜಿಲ್ಲೆಯ ವಿವಿಧ ವಿಷಯಗಳ ಕುರಿತು ಪ್ರಗತಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ K C Veerendra Pappi, T Raghumurthy, ಡಾ ಎಂ ಚಂದ್ರಪ್ಪ, ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಸಿ ಎಂ ಆರ್ ಮೀಟಿಂಗ್ ನಲ್ಲಿ ಡಿ ಪಿ ಆರ್ ಸೈಡ್ ಮತ್ತೆ ಒಂದು ಮೀಡಿಯಂ ಫೇಸ್ ಅಲ್ಲಿ ಒಂದು ಐ ಬಿಯಿಂದ ರೋಡ್ ಬಿಟ್ಟು ಮ್ಯಾಪು ಮತ್ತು ಎಷ್ಟು ಪ್ರಾಪರ್ಟಿ ಬರ್ತದೆ.
ಬಳಿಕ ಡಿ ಸುಧಾಕರ್, ಮಧ್ಯ ಕರ್ನಾಟಕದ ನಾಲ್ಕೈದು ಜಿಲ್ಲೆಗಳಿಗೆ ನೀರುಣಿಸುವ ಭದ್ರಾ ಮೇಲ್ದಂಡೆ ಯೋಜನೆಗೆ ಎರಡು ಸಾವಿರದ ಆರುನೂರ ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹನಿ ನೀರಾವರಿ ಒದಗಿಸಲು ಟೆಂಡರ್ ಕರೆಯಲಾಗಿದೆ. ಈ ತಿಂಗಳ ಅಂತ್ಯಕ್ಕೆ ಟೆಂಡರ್ ಮುಗಿಯಲಿದ್ದು, ಜಿಲ್ಲೆಯ ಎಂಬತ್ತೈದು ಕೆರೆಗಳಿಗೆ ನೀರು ಹರಿಸಲಾಗುವುದು. ಇದರಿಂದ ಸುಮಾರು ಎಂಬತ್ತು ಸಾವಿರಕ್ಕೂ ಅಧಿಕ ಹೆಕ್ಟೇರ್ ಪ್ರದೇಶಕ್ಕೆ ಹನಿ ನೀರಾವರಿ ಒದಗಿಸಲು ಸಹಕಾರಿಯಾಗಲಿದೆ ಎಂದರು. ನಮ್ಮ ಸರ್ಕಾರದ ಅವಧಿಯಲ್ಲೇ ಹೆಚ್ಚಿನ ಅನುದಾನ ಒದಗಿಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಲಾಗಿದ್ದು, ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಕಾಲಮಿತಿಯೊಳಗೆ ಎಲ್ಲ ಕಾರ್ಯಗಳನ್ನು ಸಮರ್ಪಕವಾಗಿ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿರುವುದಾಗಿ ತಿಳಿಸಿದರು.
ಆರುನೂರ ಎಪ್ಪತ್ತು ಕೋಟಿಗೆ ಹನಿ ನೀರಾವರಿ ಡ್ರಿಪ್ ಇರಿಗೇಷನ್ಗೆ ನಾವು ಟೆಂಡರ್ ಮಾಡಿದ್ದೀವಿ. ಇದೇ ತಿಂಗಳು ಕೊನೆಗೆ ಟೆಂಡರ್ ಅವಧಿ ಮುಗಿತಾ ಇದೆ. ಜಿಲ್ಲೆಯ ಸುಮಾರು ಎಂಬತ್ತೈದು ಎಂಬತ್ತಾರು ಕೆರೆ ನೀರು ಉಣಿಸೋದು, ಎಂಬತ್ತು ಸಾವಿರ ಹೆಚ್ಚಿನ ಹೆಕ್ಟೇರ್ ನೀರು ಹನಿ ನೀರಾವರಿಗೆ ಅಳವಡಿಸೋದು ಒಂದು ಒಂದು ಕಾರ್ಯ ಇವತ್ತು ಪ್ರಾರಂಭ ಆಗಿದೆ. ಜೊತೆಗೆ ಬರ್ತಕ್ಕಂಥ ದಿನದಲ್ಲೂ ಈ ವರ್ಷ ಕೊನೆಯ ಅಷ್ಟೊತ್ತಿಗೆ ಚಿತ್ರದುರ್ಗ ಅಕ್ವಾಡಕ್ಟ್ಗೆ ನವೆಂಬರ್ ಡಿಸೆಂಬರ್ ಒಳಗೆ ನಾವು ಕಳೆದ ಹದಿನೈದು ದಿವಸದಾಗೆ ಶಾಸಕಾಂಗ ಸಭೆಯಲ್ಲಿ ಮಾತನಾಡಿದ್ದೀವಿ. ನಾವು ವೀರೇಂದ್ರ ಪಪ್ಪಿಯವರೆಲ್ಲ ಜಿಲ್ಲೆ ಎಲ್ಲ ಶಾಸಕರು ಸೇರಿ ಮುಖ್ಯಮಂತ್ರಿಗಳ ಜೊತೆಗೆ.